November 2ರಂದು ಚಿತ್ತಾಪುರದಲ್ಲಿ RSS ಪಥಸಂಚಲನ ವಿಚಾರಕ್ಕೆ ಸಂಬಂಧಿಸಿದಂತೆ ಕಲಬುರಗಿ ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ಆರಂಭ ಆಗಿದೆ. ನ್ಯಾಯಾಧೀಶರಾಗಿರುವಂಥ MGS ಕಮಲ್ರಿಂದ ಅರ್ಜಿ ವಿಚಾರಣೆ ನಡೆಸಲಾಗ್ತಾ ಇದೆ. ಏಕಸದಸ್ಯ ಪೀಠ ಕೋರ್ಟ್ ನಂಬರ್ 4ರಲ್ಲಿ ವಿಚಾರಣೆ ಆಗ್ತಾ ಇರುವಂಥದ್ದು. RSS ಪರವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ ವಕೀಲರಾಗಿರುವಂಥ ಅರುಣ್ ಶ್ಯಾಮ್ ಅವರು. ಕೆಲವೇ ಕ್ಷಣದಲ್ಲಿ RSS ಪಥಸಂಚಲನ ಭವಿಷ್ಯ ನಿರ್ಧಾರ ಆಗತ್ತೆ. ಏನಾಗಲಿದೆ ಎನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಇರುವಂಥ ಕುತೂಹಲ. ಯಾಕಂತ ಹೇಳಿದ್ರೆ ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ RSSನ ಕಾರ್ಯಕರ್ತರು ಪಥಸಂಚಲನವನ್ನ ಮಾಡಬೇಕು ಎನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಆದರೆ ಇದೇ ದಿನ ಬೇರೆ ಬೇರೆ ಸಂಘಟನೆಯವರು ನಮಗೂ ಕೂಡ ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದ್ದಾರೆ ಸ್ಥಳೀಯ ಆಡಳಿತದಲ್ಲಿ. ಹೀಗಾಗಿ ಜಟಾಪಟಿ ಜೋರಾಗ್ತಾ ಇದೆ. ಈಗ ನ್ಯಾಯಾಲಯದ ಮೆಟ್ಟಿಲೇರಿರುವಂಥ ಈ ಪ್ರಕರಣ ಸದ್ಯ ವಿಚಾರಣೆ ಆಗ್ತಾ ಇದೆ. ಕಲಬುರಗಿ ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ಆರಂಭ ಆಗಿದೆ ಎನ್ನುವಂಥ ಮಾಹಿತಿ ಇದೆ. ನ್ಯಾಯಾಧೀಶರಾಗಿರುವಂಥ MGS Kamal ಅವರು ಅರ್ಜಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಏಕಸದಸ್ಯ ಪೀಠದ ಕೋರ್ಟ್ ನಂಬರ್ 4ರಲ್ಲಿ ವಿಚಾರಣೆ ಆಗ್ತಾ ಇರುವಂಥದ್ದು. RSS ಪರ ವಾದವನ್ನ ಮಂಡಿಸ್ತಾ ಇದ್ದಾರೆ ವಕೀಲರಾಗಿರುವಂಥ ಅರುಣ್ ಶ್ಯಾಮ್ ಎನ್ನುವಂಥ ಮಾಹಿತಿ ಇದೆ. ಕೆಲವೇ ಕ್ಷಣದಲ್ಲಿ RSS ಪಥಸಂಚಲನದ ಭವಿಷ್ಯ ನಿರ್ಧಾರ ಆಗತ್ತೆ. ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ RSSನ ಕಾರ್ಯಕರ್ತರು ಪಥಸಂಚಲನ ಮಾಡಬೇಕಾ ಅಥವಾ ಬೇಡವಾ ಎನ್ನುವಂಥ ವಿಚಾರದ ಕುರಿತಂತೆ ನಿರ್ಧಾರ ಆಗಲಿದೆ. ನ್ಯಾಯಪೀಠದ ತೀರ್ಮಾನದತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಹಿರಿಯ ವಕೀಲರಾಗಿರುವಂಥ ಅರುಣ್ ಶ್ಯಾಮ್ ಅವರು RSS ಪರವಾಗಿ ವಾದವನ್ನ ಮಂಡಿಸ್ತಾ ಇದ್ದಾರೆ ನ್ಯಾಯಾಲಯದಲ್ಲಿ ಎನ್ನುವಂಥ ಮಾಹಿತಿ ಇದೆ. ವಾದ ಪ್ರತಿವಾದವನ್ನ ಆಲಿಸಿರುವಂಥ ನ್ಯಾಯಪೀಠ, ವಾದ ಪ್ರತಿವಾದವನ್ನ ನ್ಯಾಯಪೀಠ ಆಲಿಸಿ ಅದಾದ ಬಳಿಕ ತೀರ್ಪು ಪ್ರಕಟ ಮಾಡಲಿದೆ. ಕೆಲವೇ ಕ್ಷಣದಲ್ಲಿ RSS ಪಥಸಂಚಲನದ ಭವಿಷ್ಯ ನಿರ್ಧಾರ ಆಗತ್ತೆ. ಚಿತ್ತಾಪುರದಲ್ಲಿ ನಡಿಬೇಕಿದ್ದಂಥ ಪಥಸಂಚಲನ, ಆದರೆ ಇದು ಕೋರ್ಟ್ ಮೆಟ್ಟಿಲೇರೋಕೆ ಕಾರಣ ಅಂತ ಹೇಳಿದ್ರೆ ಸ್ಥಳೀಯ ಆಡಳಿತದಿಂದ RSSನ ಕಾರ್ಯಕರ್ತರು ಅನುಮತಿಯನ್ನ ಪಡೆದಿರಲಿಲ್ಲ ಎನ್ನುವಂಥ ವಿಚಾರಕ್ಕೆ ಸಂಬಂಧಿಸಿದಂತೆ. ಆದರೆ ಅನುಮತಿಯನ್ನ ಕೇಳಿದಂಥ ಸಂದರ್ಭದಲ್ಲಿ ಸ್ಥಳೀಯ ಆಡಳಿತ ಕೂಡ ನಿರಾಕರಿಸುತ್ತೆ. ಅದಾದ ಮೇಲೆ ಇವರು ಕೋರ್ಟ್ ಮೆಟ್ಟಿಲೇರ್ತಾರೆ. ಕೋರ್ಟ್ನ ಮೆಟ್ಟಿಲೇರಿದಂಥ ಸಂದರ್ಭದಲ್ಲಿ ನವೆಂಬರ್ 2ಕ್ಕೆ ಅಂತೇಳಿ ಅವಕಾಶವನ್ನು ಕಲ್ಪಿಸಿಕೊಡುತ್ತೆ ನ್ಯಾಯಪೀಠ. ಅದಾದ ಮೇಲೆ ಜಟಾಪಟಿಗಳು ಜೋರಾಗುತ್ತೆ. ಅದೇ ದಿನದಂದು ನಮಗೂ ಕೂಡ ಅವಕಾಶ ಕೊಡಬೇಕು ಅಂತೇಳಿ ಬೇರೆ ಬೇರೆ ಸಂಘಟನೆಯವರು ಏನು ಮನವಿಯನ್ನು ಸಲ್ಲಿಸ್ತಾರೆ. ಇದೀಗ ಮತ್ತೆ ನ್ಯಾಯಪೀಠದಲ್ಲಿದೆ ಅರ್ಜಿ.
ಮೂರು ರಾಷ್ಟ್ರಗಳ ಮೇಲೆ ಡೊನಾಲ್ಡ್ ಟ್ರಂಪ್.